ತುಲಾ ರಾಶಿ, ನಿಮಗೆ ಈ ದಿನ ಬಹಳ ಚೆನ್ನಾಗಿರುವಂತಹ ಸಮಯ. ಬ್ಯಾಂಕು ಸೊಸೈಟಿಗಳಿಂದ ಲೋನು ಪಡೆಯುವುದಾದರೆ ಈ ದಿನ ಅದು ಪೂರ್ಣ ಫಲಕಾರಿಯಾಗುತ್ತೆ. ಪತ್ರ ವ್ಯವಹಾರಗಳ ಸಮಸ್ಯೆಯಿಂದ ಮುಕ್ತಿಯಾಗುವಂತಹ ಸಾಧ್ಯತೆಗಳಿದೆ. ಕೋರ್ಟು ಕಚೇರಿಯಿಂದ ಸಮಸ್ಯೆಗಳಿಂದ ಮುಕ್ತವಾಗುವ ಯೋಗಾದಿಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಆರ್ಥಿಕ ಸ್ಥಿತಿಯ ಪ್ರಗತಿಯನ್ನು ಕಾಣುವ ಸಾಧ್ಯತೆ ಇದೆ. ಭೂಮಿ, ಮನೆ, ವಾಹನ ಇತ್ಯಾದಿಗಳನ್ನು ಪಡೆದುಕೊಳ್ಳುವವರಿಗೆ ಅವಕಾಶಗಳು ಚೆನ್ನಾಗಿರುತ್ತೆ. ವ್ಯಾಪಾರಿಗಳಿಗೆ ಈ ದಿನ ಆದಾಯದಲ್ಲಿ ಒಳ್ಳೆಯ ಲಾಭದಾಯಕವಾದ ಫಲಗಳನ್ನು ಪಡೆದುವ ಲಕ್ಷಣ ತುಂಬ ಚೆನ್ನಾಗಿದೆ. ಬಿಲ್ಡಿಂಗ್ ಕಾಂಟ್ರಾಕ್ಟರ್ಗಳಿಗೆ ಈ ದಿನ ಬಹಳ ದಿನದಿಂದ ನಿರೀಕ್ಷೆ ಮಾಡಿದ ಧನಲಾಭವಾಗುವಂತಹ ಯೋಗಗಳು ಚೆನ್ನಾಗಿರುತ್ತೆ. ಆದರೆ ತಾವು ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡುವ ಚಿಂತನೆ ಮಂಥನವನ್ನು ಮಾಡುವ ಸಾಧ್ಯತೆ ಇದ್ದರೆ ಅದು ನಿಧಾನಗತಿಯನ್ನು ಕಾಣಿಸುತ್ತೆ. ಈ ದಿನ ಬಹುತೇಕವಾಗಿ ತುಲಾರಾಶಿಯವರಿಗೆ ಶುಭ ಫಲ ಇದೆ. ತಾವು ಮಾಡಬೇಕಾದಂತಹ ಈ ದಿನದ ದೇವತಾ ಸ್ಮರಣೆ, ದತ್ತಾತ್ರೇಯ ದೇವರ ಸೇವೆ, ಸುಬ್ರಹ್ಮಣ್ಯ ದೇವರ ಸೇವೆಯನ್ನು ಮಾಡುವುದು ಒಳ್ಳೆಯದು. ವೃಶ್ಚಿಕ ರಾಶಿ, ನಿಮ್ಮ ರಾಶಿಗೆ ಈ ದಿನ ಮಕ್ಕಳ ವಿಷಯದಲ್ಲಿ ಅಥವಾ ನಿಮ್ಮ ವೈಯಕ್ತಿಕ ವಿಚಾರದ ಹಣಕಾಸಿನಲ್ಲಿ ಬರುವ ಸಂಪತ್ತು ಬಾರದೇ ಇರುವುದರಿಂದ ಸ್ವಲ್ಪ ಖಿನ್ನತೆಗೆ ಕಾರಣವಾಗುವ ಸ ಲಕ್ಷಣಗಳು ಇದೆ. ಅವಿವಾಹಿತರಿಗೆ ವಿವಾಹ ಚಿಂತನೆಯನ್ನು ಮಾಡಿಕೊಳ್ಳುವ ಸಾಧ್ಯತೆಗಳಿದೆ. ಬಹಳ ಸಮಯದಿಂದ ಸಿಗದೇ ಇರುವ ಮಿತ್ರನೊಪ್ಪ ಸಿಕ್ಕಿ ಹೊಸ ಆಯಾಮವನ್ನು ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಅವಕಾಶಗಳು ಕಾಣಿಸುವಂಥ ಸಾಧ್ಯತೆ ಇದೆ. ಈ ದಿನ ರೋಗಿಗಳಿಗೆ ರೋಗ ನಿವೃತ್ತಿಯನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿದೆ. ವಿರ್ ಹೋಟೆಲ್ ಉದ್ಯಮಿಗಳಿಗೆ ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿಯನ್ನು ಕಾಣುವ ಸಾಧ್ಯತೆಗಳು, ಇನ್ನು ಹೊಸ ಹೋಟೆಲ್ ವ್ಯಾಪಾರ ಮಾಧ್ಯಮಗಳನ್ನು ಮಾಡಿಕೊಳ್ಳುವಂತಹ, ವೃದ್ಧಿ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಬಹುತೇಕವಾಗಿ ಈ ದಿನ ಶುಭ ಇದೆ. ಪ್ರಯತ್ನಕ್ಕೆ ಮಹತ್ವ ಕೊಡಿ, ಸಾಧನೆ ಮಾಡಿ, ಒಳ್ಳೆಯ ಲಾಭ ಶುಭವನ್ನು ಪಡೆಯುವ ಸಾಧ್ಯತೆ ಚೆನ್ನಾಗಿ ಕಾಣಿಸುತ್ತೆ. ತಾವು ಮಾಡಬೇಕಾದದ್ದು ಈ ದಿನ ದುರ್ಗಾ ಪರಮೇಶ್ವರಿ ಅಥವಾ ಚಾಮುಂಡೇಶ್ವರಿ, ಬನಶಂಕರಿ ಇಂತಹ ದೇವಿಯ ಆರಾಧನೆಯು ನಿಮ್ಮ ಪಾಲಿಗೆ ಶುಭ ತರುವ ಸಾಧ್ಯತೆಗಳು ಜಾಸ್ತಿಯಾಗಿ ಕಾಣಿಸುತ್ತೆ. ಧನುರ್ರಾಶಿ. ಧನುರ್ರಾಶಿಯವರಿಗೆ ಈ ದಿನ ಅಭಿಪ್ರಾಯ ವ್ಯತ್ಯಾಸದಿಂದ ಧನಹಾನಿ, ಮಾಡುವ ಕೆಲಸದಲ್ಲಿ ನಿಧಾನಗತಿ, ಸ್ನೇಹಿತರೊಂದಿಗೆ ನಂಬಿ ಮೋಸ ಹೋಗುವ ಸಾಧ್ಯತೆಗಳು, ಪ್ರಯಾಣ ಮಾಡುವ ಅವಕಾಶಗಳು ಕಾಣುವುದು, ಕೋರ್ಟು ಕಚೇರಿ ಇತ್ಯಾದಿಗಳಿಂದ ನೋಟಿಸುಗಳು ಬರುವಂತಹ ಸಾಧ್ಯತೆಗಳು, ಹಣಕಾಸಿನ ವಿಚಾರದಲ್ಲಿ ಟ್ಯಾಕ್ಸು ವಗೇರೆ ಇತ್ಯಾದಿಗಳ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸುವುದು ಒಳ್ಳೆಯದು. ತಾವು ಮಾಡಬೇಕಾದ ಈ ದಿನದ ದೇವತಾ ಪ್ರಾರ್ಥನೆ ಆದಿತ್ಯ ಹೃದಯ ಪಾರಾಯಣ, ಈಶ್ವರ ದೇವರಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ರುದ್ರಾಭಿಷೇಕವನ್ನು ಸಹ ಮಾಡುವುದು ಬಹಳ ಒಳ್ಳೆಯದು. ಮಕರ ರಾಶಿ. ನಿಮ್ಮ ರಾಶಿಗೆ ಈ ದಿನ ಆರ್ಥಿಕ ಸ್ಥಿತಿಯ ಪ್ರಗತಿಯನ್ನು ಕಾಣುವಂತಹ ಸಾಧ್ಯತೆ, ಹಳೆ ವಾಹನ ಪಡೆದುಕೊಳ್ಳುವ, ಹೊಸ ವಾಹನವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ, ನಿಮ್ಮ ವಾಹನವನ್ನು ಮಾರುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಸ್ಥಳವನ್ನು ಬದಲಾಯಿಸಿಕೊಳ್ಳುವ ಸಾಧ್ಯತೆ ಬಾಡಿಗೆದಾರರಿಗೆ ಜಾಸ್ತಿಯಾಗಿ ಕಾಣಿಸುತ್ತೆ. ಆರ್ಥಿಕ ಸ್ಥಿತಿಯ ಪ್ರಗತಿಗಳು ಚೆನ್ನಾಗಿ ಕಂಡರೂ ಸಹ ಚಿಂತೆ ಮತ್ತು ಪ್ರಯತ್ನಗಳು ಅಧಿಕವಾಗುವುದರಿಂದ ಸ್ವಲ್ಪ ಮನಸ್ಸಿಗೆ ಹಿತವಲ್ಲದ ಘಟನೆಗಳು ಎದುರಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಅದರಿಂದ ಮಕರ ರಾಶಿಯವರು ಸಮಾಧಾನವೇ ಪ್ರಧಾನ. ಯಾವುದೇ ಕರ್ತವ್ಯವನ್ನು ಸಮಾಧಾನವಾಗಿ ಧರ್ಮಕ್ಕೆ ಅನುಗುಣವಾದ ನಿಯಮವನ್ನು ಅಳವಡಿಸಿ ಮಾಡಿದರೆ ಒಳ್ಳೆಯ ಶುಭ ಫಲವನ್ನು ಪಡೆದುಕೊಳ್ಳುವ ಯೋಗ ಉಂಟಾಗುತ್ತೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಪ್ರಾರ್ಥನೆ, ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಶನಿ ಪೂಜೆ, ಹನುಮಾನ್ ಚಾಲೀಸ, ಶನಿ ಜಪಾದಿಗಳನ್ನು ಮಾಡುವುದರಿಂದ ಒಳ್ಳೆಯ ಫಲ ಪಡೆಯುವ ಸಾಧ್ಯತೆ ಇದೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ಬಹಳ ಚೆನ್ನಾಗಿರುವಂತಹ ದಿನ, ಬಹಳ ಒಳ್ಳೆಯ ವ್ಯಕ್ತಿಗಳ ಸಂದರ್ಶನಗಳನ್ನು ಮಾಡುವಂತಹ ದಿನ, ಆರ್ಥಿಕ ಸ್ಥಿತಿಯನ್ನು ಪ್ರಗತಿ ಕಾಣುವಂತಹ ದಿನ, ದೂರ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು, ದೂರ ಸ್ಥಳದಿಂದ ಬಂಧುಗಳು, ಸ್ನೇಹಿತರು, ಆಪ್ತರು ನಿಮ್ಮನ್ನು ನಿಮ್ಮ ವಿಚಾರದಲ್ಲಿ ಹೊಸ ಬದಲಾವಣೆಗಳನ್ನು, ಅವರ ಒಳ್ಳೆಯ ವಿಚಾರಗಳ ಬಗ್ಗೆ ವಿನಿಮಯವನ್ನು ಮಾಡುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹೊಸ ಬದಲಾವಣೆಗಳನ್ನು ಕಂಡುಕೊಳ್ಳುವ ಸಾಧ್ಯತೆಗಳಿದೆ. ಹೋಟೆಲ್ ಉದ್ಯಮಿಗಳಿಗೆ ಒಳ್ಳೆಯ ಆದಾಯವನ್ನು ಪಡೆಯುವ ಅಥವಾ ಹೋಟೆಲನ್ನು ಪುನರಪಿ ಇನ್ನೊಂದು ಹೋಟೆಲನ್ನು ಮಾಡುವಂತಹ ಯೋಗಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ವಿದ್ಯಾಕ್ಷೇತ್ರದವರು ಭೂಮಿ ಖರೀದಿ ಮಾಡುವಂಥ ಅವಕಾಶಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಕುಂಭರಾಶಿಯವರಿಗೆ ಬಹುತೇಕವಾಗಿ ಈ ದಿನ ಶುಭ ಫಲಗಳು ಅಧಿಕವಾಗಿ ಕಾಣುವಂತಹ ಲಕ್ಷಣ ಇದೆ. ತಾವು ಮಾಡಬೇಕಾದ ಈ ದಿನದ ದೇವರ ಸ್ಮರಣೆ, ನಾಗದೇವರ ಆರಾಧನೆಯನ್ನು, ಹಾಗೆ ಶಿವದೇವರಿಗೆ ಪಂಚಾಕ್ಷರಿ ಜಪಪಾರಾಯಣವನ್ನು ಮಾಡುವುದರಿಂದ ತಮ್ಮ ಇಷ್ಟಾರ್ಥ ಸಿದ್ಧಿ. ಮೀನರಾಶಿ. ಮೀನರಾಶಿಯವರಿಗೆ ಈ ದಿನ ಧನ ನಷ್ಟವಾದರೂ ಸತ್ಕರ್ಮಕ್ಕಾಗಿ ಧನ ವಿನಿಯೋಗ, ಮಕ್ಕಳ ಮದುವೆಗಾಗಿ ಧನ ವಿನಿಯೋಗ, ಅವಿವಾಹಿತರಿಗೆ ವಿವಾಹದ ಬಗ್ಗೆ ಚಿಂತನೆಯನ್ನು ಮಾಡುವ ಅವಕಾಶ, ದೂರ ಪ್ರಯಾಣ ಮಾಡುವ ಯೋಗಾದಿಗಳುಂಟಾಗುತ್ತೆ. ವ್ಯಾಪಾರಸ್ಥರಿಗೆ ಹೊಸ ಹೊಸ ವ್ಯಾಪಾರದ ಬದಲಾವಣೆಯನ್ನು ಮಾಡಿಕೊಳ್ಳುವ ಮನಸ್ಥಿತಿಗಳು ಉಂಟಾಗುತ್ತೆ. ರೈತರಿಗೆ ಈ ದಿನ ಹೊಸ ಇಳುವರಿಯಲ್ಲಿ ಲಾಭವನ್ನು ಪಡೆಯುವಂತಹ ಸಾಧ್ಯತೆಗಳಿದೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವವರಿಗೆ ಹೊಸ ಹೊಸ ಕೇಸುಗಳ ಬಗ್ಗೆ ಚಿಂತನ ಮಂಥನವನ್ನು ಮಾಡುವ ಚಿಂತೆಗಳು ಜಾಸ್ತಿಯಾಗುವ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸ್ತಾ ಇದೆ. ಅದರಿಂದ ಮೀನರಾಶಿಯವರಿಗೆ ಈ ದಿನ ಬಹುತೇಕವಾಗಿ ಶುಭ ಫಲವು, ಸ್ವಲ್ಪ ಮಿಶ್ರ ಅಶುಭ ಫಲಗಳಿರುವುದರಿಂದ ತಾವು ಮಾಡಬೇಕಾದಂತಹ ಈ ದಿನದ ದೈವಿಕ ಪ್ರಾರ್ಥನೆ ನಾಗದೇವರ ಸೇವೆ ಮಾಡಿ, ಮಹಾಗಣಪತಿಗೆ ಗರಿಕೆ ಅರ್ಚನೆಯನ್ನು ಮಾಡಿ.